ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾರೆ ಫ್ರೆಂಡ್ಸ್. ಇವಾಗ ನಾನು ಬೆಳಗ್ಗೆ ಬಿಸಿಬೇಳೆ ಬಾತ್ ಮಾಡೋದು ಯಾವ ರೀತಿ, ಅದಕ್ಕೆ ಎಷ್ಟು ಅಳತೆ ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ಮೊದಲು ನಾನು ಕಪ್ ಒಂದು ಕಪ್ಪಲ್ಲಿ ಅಕ್ಕಿ ಮತ್ತು ಬೇಳೆ ತಗೊಳ್ಳೋಣ ಬನ್ನಿ ಫ್ರೆಂಡ್ಸ್. ನಾನೇನು ಸ್ವಲ್ಪ ಹೆಸರು ಬೇಳೆನೂ ಹಾಕ್ಕೊಂಡಿದ್ದೀನಿ ನೋಡಿ. ಕಪ್ಪಿದು, ಈ ಕಪ್ಪಲ್ಲಿ ನಿಮ್ಗೆ ಯಾವ್ದು ಮುಕ್ಕಾಲು ತೊಗೊಂಡಿದ್ದೀನಿ. ಸೇಮ್ ಅಷ್ಟೇ ಅಕ್ಕಿ ತೊಗೋಬೇಕು. ಸೇಮ್ ಫ್ರೆಂಡ್ಸ್ ಅಕ್ಕಿ. ಆಮೇಲೆ ನೋಡಿ ತರಕಾರಿ, ಕ್ಯಾರೆಟು, ಆಲೂಗೆಡ್ಡೆ, ಬೀನ್ಸು, ಚಪ್ರದ ಬದನೆಕಾಯಿ, ಅವರೆಕಾಳು ಇಷ್ಟನ್ನು ಅದಕ್ಕೆ ಹಾಕೊಂಡು ತೊಳ್ಕೊಳ್ಳೋಣ, ವಾಶ್ ಮಾಡ್ಕೊಳ್ಳೋಣ ಅವರೆಕಾಳು. ನಾನು ಕ್ಯಾಪ್ಸಿಕಮ್ನು ಅದರೊಳಗಡೆಗೆ ಹಾಕೋತೀನಿ ಫ್ರೆಂಡ್ಸ್, ಆಮೇಲೆ ಹಾಕೊಳ್ಳೋಣ ಆಯಿತಾ. ಬನ್ನಿ ವಾಶ್ ಮಾಡ್ಕೊಳ್ಳೋಣ. ನೀರು ಬರ್ತಾವೆ ಫ್ರೆಂಡ್ಸ್, ವಾಶ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ವಾಶ್ ಮಾಡ್ಕೊಂಡಾಯಿತು. ಏನೇನು ವಾಶ್ ಮಾಡ್ಕೊಂಡಿದ್ದೀವಿ? ಅಕ್ಕಿ ಮತ್ತು ತೊಗರಿಬೇಳೆ, ಹೆಸ್ರುಬೇಳೆ, ತರಕಾರಿ. ಇವಾಗ ಬೇಯೋಕೆ ಇಡ್ತಾಯಿದ್ದೀನಿ. ಬೇಯೋಕೆ ಇಡೋಕ್ಕೆ ಒಂದು ಎರಡು ಸ್ಪೂನು ಬಿಸಿಬೇಳೆಭಾತ್ ಪೌಡ್ರ್, ಸ್ಮಾಲ್ದು ಚಿಕ್ಕದ್ರಲ್ಲಿ, ಅರಿಶಿಣ ಪುಡಿ ಚಿಕ್ಕ ಸ್ಪೂನು. ಇವಾಗ ಫ್ರೆಂಡ್ಸ್ ವಾಟ್ರ್ ಎಷ್ಟು ಹಾಕಬೇಕು ಅಂತ ತೋರಿಸ್ತೀನಿ ಬನ್ನಿ. ವಾಟ್ರ್ ನೋಡಿ ಕಾಲು ಲೀಟ್ರ್ ಇದು, ಇದರಲ್ಲಿ ಎರಡು ಕಪ್ಪು. ಆಮೇಲೆ ಬೆಂದಮೇಲೆ ಹೆಂಗೂ ನೀವು ನೀರು ಹೆಚ್ಚಿಸ್ಕೋಬೇಕಲ್ಲ ಫ್ರೆಂಡ್ಸ್. ನಾನು ಮಾಡೋದು ತೋರಿಸ್ತಾ ಇದ್ದೀನಿ. ಚೂರು ಉಪ್ಪು ಹಾಕಲ್ಲ ಬನ್ನಿ, ಉಪ್ಪು ಆಮೇಲೂ ಹಾಕಬೇಕಲ್ಲ. ಇದಕ್ಕೆ ನಾವೀಗ ಫ್ರೆಂಡ್ಸ್ ಹುಣಸೆಹಣ್ಣು ನೆನೆ ಹಾಕಬೇಕು, ಬೆಲ್ಲ ಮತ್ತು ಈರುಳ್ಳಿ ಇದೆಲ್ಲ ಕಟ್ ಮಾಡ್ಕೋಬೇಕು. ಇಷ್ಟು ಫ್ರೆಂಡ್ಸ್ ನಾವೀಗ ಬೇಯೋಕ್ಕಿಡಬೇಕು. ಸ್ವಲ್ಪ ಆಯಿಲ್ ಹಾಕೋಣ.
ಸಣ್ಣ ಸ್ಪೂನಷ್ಟು ಆಯಿಲು. ನೋಡಿ ಫ್ರೆಂಡ್ಸ್, ಐದು ಇಪ್ಪತ್ತು ಟೈಮ್ ಇವಾಗ. ಇಷ್ಟೆಲ್ಲ ರೆಡಿ ಮಾಡಿ ಬೇಯಕ್ಕಿಡೋಣ. ನೋಡಿ ಫ್ರೆಂಡ್ಸ್, ಟೈಮ್ ಬಂದು ಐದೂವರೆ ಆಯಿತು ಫ್ರೆಂಡ್ಸ್. ಇವಾಗ ಅದು ಶೆಲ್ ಕೂಗ್ತು. ಒಂದು ನಿಮಿಷ. ಒಗ್ಗರಣೆಗೆ ಏನೇನು ಬೇಕು ನೋಡಿ: ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೊಟೊ, ಕರ್ಬೇವಿನ ಸೊಪ್ಪು, ಕಡಲೆ ಬೀಜ, ಕಾಯಿ, ಹುಣಸೆಹಣ್ಣು ನೆನೆಸಿದ್ದೀನಿ, ಇನ್ನೂ ಸ್ವಲ್ಪ ಬಿಸಿಬೇಳೆ ಪೌಡ್ರು, ಬೆಲ್ಲ. ಇವಾಗ ಒಗ್ಗರಣೆಗೆ ಇಟ್ಟಿದ್ದೀನಿ ನೋಡಿ. ಎಣ್ಣೆ ಹಾಕೋಣ ಬನ್ನಿ. ಒಂದೆರಡು ಸ್ಪೂನ್ ಆಯಿಲು. ಹ್ಞೂ ಆಮೇಲೆ ಫ್ರೆಂಡ್ ಒಂದೇ ಒಂದು ಸ್ಪೂನು ತುಪ್ಪ ಕರಗಿಸಿಟ್ಟಿದ್ದೀನಿ. ಖಾಲಿ ಆಯಿತು, ವಿಷಲ್ ಕೂಗಿದೆ ಫ್ರೆಂಡ್ಸ್. ಸ್ವಲ್ಪ ಎಣ್ಣೆ ಚೆನ್ನಾಗಿ ಎಣ್ಣೆ ಕಾಯ್ತು ಫ್ರೆಂಡ್ಸ್. ಬನ್ನಿ ಒಗ್ಗರಣೆಗೆ ಏನು ಹಾಕ್ಬೇಕು ನೋಡೋಣ. ಏನಿಲ್ಲ, ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು, ಈರುಳ್ಳಿ. ಫ್ರೆಂಡ್ಸ್, ಇದು ಕಡಲೆ ಬೀಜ ಮತ್ತು ತೆಂಗಿನಕಾಯಿನ ಲಾಸ್ಟಲ್ಲಿ ಯಾಕೆ ಅಂದರೆ ಅದು ಒತ್ತು ಬಿಡ್ತದೆ, ಬೇಗನೆ ಹಾಕ್ತೀವಲ್ಲ. ಆಮೇಲೆ ಫ್ರೆಂಡ್ಸ್ ಒಣಮೆಣ್ಸಿನ್ಕಾಯಿ ಅದ್ರ ಜೊತೆಗೇನೆ ನೋಡಿ ಫ್ರೆಂಡ್ಸ್, ಒಗ್ಗರಣೆ ಇವಾಗ ಬೇಯಿತು. ಅದಕ್ಕೆ ಒಂದು ಸ್ಪೂನಷ್ಟು, ಒಂದೆರಡು ಸ್ಪೂನಷ್ಟು ಹುಣಸೆಹಣ್ಣು ನೀರು, ಮತ್ತು ಇನ್ನೊಂದು ಸ್ಪೂನ್ ಬಿಸಿಬೇಳೆಬಾತ್ ಪೌಡ್ರು. ಬೆಲ್ಲ ಇವಾಗಲೇ ಹಾಕಿದ್ರೆ ಕರಗುತ್ತೆ. ಉಪ್ಪು. ಒಂದು ಐದು ನಿಮಿಷ ಇವಾಗ ಬೆಂದಿಟ್ಟು ಬೇ ಬೇಯಿಸಿಟ್ಕೊಂಡಿದ್ದೀವಲ್ಲ ಅದನ್ನೆಲ್ಲ ಹಾಕೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಬೇಯಿಸ್ಕೊಂಡಿದ್ನಲ್ಲ ಅದು ಇಷ್ಟು ನೀರು ಇದರಲ್ಲೇ ಐತಿ. ಇನ್ನು ಸ್ವಲ್ಪ ಹಾಕೊಳ್ಳಿ ಫ್ರೆಂಡ್ಸ್. ನಮ್ಮ ಮನೆ ಹತ್ರ ಗಣೇಶನ ಕೂರಿಸಿದ್ದಾರೆ, ಹಾಡು ಬರ್ತಾಯಿದೆ ನೋಡಿ, ಸೌಂಡು ಜಾಸ್ತಿ ಬರ್ತಾಯಿದೆ. ಮಿಕ್ಸ್ ಮಾಡೋಣ ಬನ್ನಿ ಇವಾಗ. ನೋಡಿ ಫ್ರೆಂಡ್ಸ್, ಬಿಸಿಬೇಳೆಬಾತು ರೆಡಿ ಆಯಿತು.
ಫ್ರೆಂಡ್ಸ್, ಒಬ್ಬೊಬ್ಬರು ಇನ್ನೂ ಖಾರ ಬೇಕು ಅಂದರೆ ಖಾರದ ಪುಡಿ ಹಾಕತ್ತಾರೆ, ಮೆಣಸಿನ್ಕಾಯಿ ಪುಡಿನ. ನಾನು ಹಾಕಿಲ್ಲ ಫ್ರೆಂಡ್ಸ್, ಯಾಕಂದರೆ ಇದೇ ಹಾಕಿದ್ದೀನಲ್ಲ. ನೋಡಿ ಫ್ರೆಂಡ್ಸ್, ಈ ಹದಕ್ಕೆ ಇರಬೇಕು ಬಿಸಿಬೇಳೆಬಾತು. ಯಾಕಂದರೆ ನಾವು ಇಟ್ಟೊಂದು ಅರ್ಧ ಗಂಟೆಗೆ ಅದು ಫ್ರೆಂಡ್ಸ್ ಗಟ್ಟಿಯಾಗಿಬಿಡುತ್ತೆ ಸ್ವಲ್ಪ. ಅದಕ್ಕೋಸ್ಕರ ನೀವು ಮಾಡ್ಕೊಳ್ಳುವಾಗಲೇ ಈ ಥರ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಬಿಸಿಬೇಳೆಬಾತು. ಮತ್ತು ಫ್ರೆಂಡ್ಸ್, ಇದರಿಂದ ನಮಗೆ ಏನು ಆರೋಗ್ಯಕ್ಕೆ ಒಳ್ಳೆಯದು ಅಂದರೆ ಬೇಳೆ ಇರುತ್ತೆ, ತರಕಾರಿ ವೆಜಿಟೇಬಲ್ ಎಲ್ಲ ಇರುತ್ತೆ. ಮತ್ತು ಇದು ಬಂದು ಮಾಡೋಕ್ಕೂ ಈಸಿ. ಎಲ್ಲ ಕುಕ್ಕರಲ್ಲಿ ವಿಷಲ್ ಕೂಗಿಸ್ಕೊಂಡ್ರೆ ಆಗೋಯ್ತು ಫ್ರೆಂಡ್ಸ್. ನಾನೇನು ಇವಾಗ ಸರ್ವ್ ಮಾಡಲ್ಲ, ಯಾಕೆಂದರೆ ಇವಾಗ ಕೆಲಸಕ್ಕೆ ರೆಡಿ ಆಗಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ನನ್ನ ಬಿಸಿಬೇಳೆಬಾತು ನೋಡಿ ಫ್ರೆಂಡ್ಸ್ ರೆಡಿ ಆಯಿತು. ಅತಿ ತೆಳ್ಳಗೂ ಇಲ್ಲ, ಅತಿಯಾಗಿ ಗಟ್ಟಿಗೂ ಇಲ್ಲ. ನೋಡಿ ಈ ಹದಕ್ಕೈತೆ. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.